ನಾವು ದಾವಣಗೆರೆಯ ನಾಲ್ಕನೇ ರಾಜ್ಯ ಅಧಿವೇಶನ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಕಡೆಯಿಂದ ಬೆಣ್ಣೆಯ ನಗರಿಯಲ್ಲಿದ್ದೇವೆ. ಇಲ್ಲಿ ಬಹಳ ಒಂದು ಆಪ್ಯಾಯಮಾನವಾಗಿರೋ ವಿಷಯ ಏನು ಅಂತ ಹೇಳಿದರೆ, ಸಾಹಿತ್ಯದಲ್ಲಿ ಸತ್ವ ಅನ್ನುವಂಥ ವಿಷಯವನ್ನು ಆಯ್ದುಕೊಂಡಿದ್ದಾರೆ. ಸತ್ವ ಅನ್ನುವಂಥದ್ದನ್ನು ನಮ್ಮ ಮನಸ್ಸಿಗೆ ನಾಟಿಸಿದಂತಹದ್ದು ಅದು ಕನ್ನಡದ ಸಾಹಿತ್ಯ ಪರಂಪರೆ. ಹೇಗೆ ಸತ್ವ ಅಂತ ಹೇಳಿದರೆ, ಇಲ್ಲಿಯ ಅಪಾರವಾದಂತಹ ಅರಣ್ಯ ಸಂಪತ್ತು, ಇಲ್ಲಿಯ ಕಾಡು ಮೇಡು ಗಿರಿ ಗಹ್ವರ ಇವೆಲ್ಲ ಸೇರಿದರೆ ಅದನ್ನು ಕವಿಗಳು ಅಕ್ಷರ ರೂಪಕ್ಕಿಳಿಸಿ ಅಕ್ಷರವನ್ನು ಒಂದು ರೀತಿಯಲ್ಲಿ ಕಾಡಿನಲ್ಲಿ ಹೆಪ್ಪುಗಟ್ಟಿದಂತಹ ಮಂಜಿನ ಸ್ವರೂಪದಲ್ಲಿ ಅದನ್ನು ಧರಣಿಗೆ ಇಳಿಸಿ, ಧರೆಗೆ ಇಳಿಸಿ, ಆ ಮೂಲಕ ಸಾಹಿತ್ಯವನ್ನು ಕಟ್ಟಿಕೊಟ್ಟು ಜನರ ಮನಸ್ಸಿಗೆ ಅದನ್ನು ಧಾರೆಯಾಗಿ ಎರೆದಿದ್ದಾರೆ. ನಾವು ರಸಋಷಿ ಕುವೆಂಪು ಅವರನ್ನು ಅಧ್ಯಯನ ಮಾಡಿದರೆ ವಾಲ್ಮೀಕಿ ರಾಮಾಯಣದಲ್ಲಿ ಅವರು ಏನು ಹೇಳ್ತಾರೆ ಅಂತ ಹೇಳಿದರೆ, ಶ್ರೀರಾಮನನ್ನು ಅಯೋಧ್ಯೆಯ ರಾಮನನ್ನಾಗಿ ಅಲ್ಲ, ಅಥವಾ ಲಂಕೆಯನ್ನು ಏನು ಲಂಕೆಯ ಮೇಲೆ ಅತಿ ಒಂದು ಆಕ್ರಮಣ ಮಾಡಿ ರಾವಣಾದಿಗಳ ಸಂಹಾರ ಮಾಡಿದಂತಹ ರಾಮನನ್ನು ಅವರು ವೈಭವೀಕರಿಸುವುದಿಲ್ಲ. ಬದಲಾಗಿ ರಾಮನನ್ನು ಗಿರಿವನ ಪ್ರೇಮಿ ರಾಮ ಅಂತ ಹೇಳ್ತಾರೆ. ಅಂದರೆ ರಾಮ ಈ ಮಣ್ಣಿನ ವ್ಯಕ್ತಿ, ಅವನ ಈ ಕಾಡುಗಳನ್ನು ಹಾದು, ಕಾಡು ಮೇಡುಗಳನ್ನು ಹಾದು ಆತ ಕ್ರಮಿಸುವಂತಹ ದಾರಿಯ ಮಧ್ಯೆ ಅವರು ಅಲ್ಲಿ ಸತ್ವದ ಹುಡುಕಾಟವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಶಿವರಾಮ ಕಾರಂತರ ಒಂದು ಸಾಹಿತ್ಯ ಬಂದರೆ, ಎಲ್ಲಿಯೋ ಒಂದು ದಟ್ಟ ಅರಣ್ಯದ ಮಧ್ಯೆ ಒಬ್ಬ ದೇರಣ್ಣ, ಶಂಕರಿ ಮೊದಲಾದ ಪಾತ್ರಗಳನ್ನು ಸೃಷ್ಟಿ ಮಾಡಿ ಅದನ್ನು ಓದ್ತಾ ಇದ್ದರೆ ನಮ್ಮ ಮನೆಯ ಪಕ್ಕದ ಕಾಡಿನಲ್ಲಿಯೇ ನಾವು ವಿಹರಿಸ್ತಾ ಇದ್ದೇವೆ ಅನ್ನುವ ರೀತಿಯಲ್ಲಿ ಒಂದು ಸತ್ವದ ಹುಡುಕಾಟವನ್ನು ಶಿವರಾಮ ಕಾರಂತರು ಮಾಡಿದ್ದಾರೆ. ಇನ್ನು ಕುಮಾರವ್ಯಾಸ, ಆಮೇಲೆ ಆದಿಕವಿ ಪಂಪ, ಬಿ ಎಂ ಶ್ರೀ ಅವರು ಕವನಗಳ ಮುಖಾಂತರ, ರಾಮಾಯಣದ ಪಾತ್ರಗಳ ಮುಖಾಂತರ, ಕೃಷ್ಣನ ಪಾತ್ರದ ಮುಖಾಂತರ ಎಷ್ಟು ಈ ಜನಮನದಲ್ಲಿ ಹಾಸು ಹೊಕ್ಕಿದ್ದಾರೆ ಹೊಕ್ಕಾಗಿದ್ದಾರೆ ಅಂತ ಹೇಳಿದರೆ ಆ ರೀತಿಯ ಎಲ್ಲರ ಹೃದಯಕ್ಕೆ ಲಗ್ಗೆ ಇಟ್ಟಂತಹ ಕವಿಗಳಾಗಿದ್ದಾರೆ. ಈ ಒಂದು ಸಾಹಿತ್ಯ ಪರಂಪರೆ ತನ್ನತನವನ್ನು ಹುಡುಕ್ತಾ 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 ಪ್ರಸ್ತುತ ದಿನಮಾನಗಳಿಗೆ ಬಂದಿರುವಂಥದ್ದು ಹೇಗೆ ಅಂತ ಹೇಳಿದರೆ, ಇವತ್ತು ನಮ್ಮ ಜೀವನ ಕ್ರಮ ಅದು ಸಾಕಷ್ಟು ಬದಲಾವಣೆಯಾಗಿದೆ. ಇವತ್ತು ನಾವು ಕುವೆಂಪು ಅಥವಾ ಬಿ ಎಂ ಶ್ರೀ ಅಥವಾ ಅಡಿಗರು ಅಥವಾ ಕಾರಂತರು ಇವರನ್ನೆಲ್ಲ ದಾಟಿ ಒಂದು ಹೊಸ ತಲೆಮಾರಿಗೆ ಹೆಜ್ಜೆಯನ್ನು ಹಾಕಿದ್ದೇವೆ. ಈ ಹೊಸ ತಲೆಮಾರು ಹೇಗಿದೆ ಅಂತ ಹೇಳಿದರೆ ಅತ್ಯಂತ ಧಾವಂತದ ಒಂದು ಹೊಸ ತಲೆಮಾರು. ಆ ಧಾವಂತದಲ್ಲಿ ನಮಗೆ ಎಲ್ಲವೂ ಇದೆ. ನಮ್ಮ ಹತ್ರ ದುಡ್ಡಿದೆ, ನಮ್ಮ ಹತ್ರ ಸಂಪತ್ತಿದೆ, ನಮ್ಮ ಹತ್ರ ಉದ್ಯೋಗ ಇದೆ, ಪುಸ್ತಕವನ್ನು ಕೊಂಡುಕೊಳ್ಳುವಂಥ ಸಾಮರ್ಥ್ಯ ಇದೆ, ಎಲ್ಲವೂ ಇದೆ. ಆದರೆ ನಮ್ಮ ಹತ್ರ ಅನುಭವಗಳ ಕೊರತೆ ಇದೆ. ಈ ಅನುಭವಗಳ ಕೊರತೆಯಿಂದಾಗಿ ನಾವು ಸತ್ವದ ಹುಡುಕಾಟವನ್ನು ಸ್ವಲ್ಪ ಮಟ್ಟಿಗೆ ನಿಧಾನಗತಿಗೆ ಮಾಡಿದ್ದೇವೆ ನಾವು. ಹಾಗಾಗಿ ಇವತ್ತಿನ ಈ ಪ್ರಪಂಚಕ್ಕೆ ಅನುಭವಗಳನ್ನು ಕಂಡುಕೊಳ್ಳಿಕ್ಕೆ ಏನು ಮಾಡಬೇಕು? ಹಿಂದೆ ಅವರು ಒಂದಷ್ಟು ಜನ ಹೇಳಿದ್ದಾರೆ, ದೇಶ ಸುತ್ತಬೇಕು, ಕೋಶ ಓದಬೇಕು ಅಂತ ಹೇಳಿದ್ದಾರೆ. ನಾವು ಕೋಶ ಓದಲಿಕ್ಕೆ ಸಾಕಷ್ಟು ಸಮಯ ಅದನ್ನು ಮೀಸಲಾಗಿಟ್ಟಿರ್ಬೋದು, ಆದರೆ ದೇಶವನ್ನು ಸುತ್ತಲಿಕ್ಕೆ, ಎಲ್ಲವನ್ನ ಮರೆತು ಓಡಾಟ ಮಾಡಲಿಕ್ಕೆ ನಮ್ಮ ಹತ್ರ ಇವತ್ತು ಸಮಯ ಇಲ್ಲ. ಈ ಮೊಬೈಲನ್ನು ಬಿಟ್ಟು ನಾವು ಒಂದು ದಿನ ಮೊಬೈಲನ್ನು ಬಿಟ್ಟು ಒಂದು ಲೋಕವನ್ನು ನೋಡ್ತಾ ಹೋಗ್ಬೋದಾ? ಈ ದಾವಣಗೆರೆಯ ಈ ಸುಂದರ ಪರಿಸರವನ್ನು ನೋಡ್ತಾ ಅದರಲ್ಲಿ ಅನೇಕ ಅನುಭವಗಳನ್ನು ನಮ್ಮ ಎದೆಗೆ ಇಳಿಸ್ಕೊಳ್ಬೋದಾ? ಅದು ನಮ್ಮ ಹತ್ರ ಸಾಧ್ಯ ಇದೆ ಅನ್ನುವಂಥ ಪ್ರಶ್ನೆಗಳಿದೆ. ಹಾಗಾಗಿ ಇವತ್ತು ಅನುಭವಗಳು ಅದು ಸತ್ವಕ್ಕೆ ಪ್ರೇರಕ. ಹಾಗಾಗಿ ಆ ಅನುಭವಗಳನ್ನು ನಾವು ದಟ್ಟವಾಗಿ ನಮ್ಮ ಜೀವನದಲ್ಲಿ ಪಡಿಬೇಕು. ನಾವು ಎಲ್ಲೋ ಹೋಗ್ತಾ ರೀಲ್ಸ್ಗಳನ್ನು ನೋಡ್ತಾ, ಎಲ್ಲೋ ಹೋಗ್ತಾ ಮೊಬೈಲ್ಗಳಲ್ಲಿ ಮೊಬೈಲ್ಗಳನ್ನು ಸ್ಕ್ರೋಲ್ ಮಾಡ್ತಾ ಹೋಗೋದಕ್ಕಿಂತ ಈ ಸುತ್ತದ ಪ್ರಪಂಚವನ್ನು ಕಣ್ಣು ತೆರೆದು ನೋಡುವಂತಹ ಒಂದು ಆ ಒಂದು ಛಾತಿಯನ್ನು ಬೆಳೆಸ್ಕೊಳ್ಬೇಕು. ಆ ರೀತಿಯ ಜೀವನ ಕ್ರಮವನ್ನು ಅಳವಡಿಸಿಕೊಳ್ಬೇಕು. ನಿತ್ಯ ನಾವು ಮೊಬೈಲಿಗೆ ಸಮಯವನ್ನು ಇಡುವಂತಹ ಸಂದರ್ಭದಲ್ಲಿ ಆ ಮೊಬೈಲನ್ನು ಬದಿಗಿಟ್ಟು ಸ್ವಲ್ಪ ಹೊರಗಿನ ಪ್ರಪಂಚವನ್ನು ಕಣ್ಣು ತೆರೆದು ನೋಡಿದರೆ ಒಂದು ರೀ ಅದು ಮೊದಲ ಹೆಜ್ಜೆ ನಾವು ಸತ್ವದ ಕಡೆಗೆ ಇಟ್ಟ ಹಾಗೆ ಆಗ್ತದೆ. ಹಾಗಾಗಿ ಸತ್ವದ ಹುಡುಕಾಟಕ್ಕೆ ಬೇರೆ ಎಲ್ಲೂ ಹುಡುಕಬೇಕಾಗಿಲ್ಲ, ಪುಸ್ತಕಗಳಲ್ಲಿ ಹುಡುಕಬೇಕಾಗಿಲ್ಲ, ನಮ್ಮ ಜೀವನ ಕ್ರಮದಲ್ಲಿ ನಾವು ಹುಡುಕಬೇಕು. ನಿರಂತರ ಒಂದು ಹುಡುಕಾಟ, ಸಾಹಿತ್ಯ ಅಂದರೆ ಒಂದು ಹುಡುಕಾಟ. ಆ ಹುಡುಕಾಟದಲ್ಲಿ ನಾವು ಭಾಗಿಯಾಗಬೇಕು ಅನ್ನುವಂಥದ್ದು ನನ್ನ ಅನಿಸಿಕೆ.
ಸಾಹಿತ್ಯ ಚಟುವಟಿಕೆಯಲ್ಲಿ ಇತ್ತೀಚೆಗೆ ಡಿಜಿಟಲ್ ಮಾಧ್ಯಮಗಳು ಎಂಟ್ರಿ ಕೊಡ್ತಾ ಇದೆ. ಅದನ್ನು ಹೇಗೆ ನೋಡ್ತೀರಾ? ಈ ಪುಸ್ತಕಗಳ ಪ್ರಪಂಚ ನಾವು ನೋಡಿದ್ದೇವೆ, ಅದರಲ್ಲಿ ಅದೇ ರೀತಿಯಾಗಿ ಈಗ ಪಿ ಡಿ ಎಫ್ಗಳು ಬಂದಿದೆ ಅಥವಾ ವಿಡಿಯೋಗಳ ಡಿಜಿಟಲ್ ರೂಪದಲ್ಲಿ ಬರ್ತಾ ಇದೆ. ಆ ತುಲನಾತ್ಮಕವಾಗಿ ಹೇಗೆ ನೋಡ್ತೀರಿ ಅಂತ?
ಈ ಡಿಜಿಟಲ್ ಮಾಧ್ಯಮಕ್ಕೆ ಕೂಡ ಅದು ಓದುಗರ ಹೃದಯಕ್ಕೆ ತಕ್ಷಣ ಲಗ್ಗೆ ಹಾಕುವಂಥ ಒಂದು ಛಾತಿ ಇದೆ. ಒಂದು ಸಣ್ಣ ಕಥೆಯನ್ನು ನಾವು ಇನ್ಸ್ಟಾಗ್ರಾಮಲ್ಲಿ ಒಂದು ಹಾಕ್ಬೋದು. ಹೇಗೆ ಅಂತ ಹೇಳಿದರೆ, ಒಂದು ಕತೆ ಇದೆ. ಏನು ಅಂತ ಹೇಳಿದರೆ, ಒಬ್ಬರು ಒಂದು ಕಥೆಯನ್ನು ಬರಿತಾ ಹೇಳ್ತಾರೆ, ಸಣ್ಣ ಮಗುವಿನ ಕಾಲ್ಗೆಜ್ಜೆ ಮಾರಾಟಕ್ಕಿದೆ ಅಂತ ಬರೀತಾರೆ. ಅವ್ರು ಯಾಕೆ ಬರೀತಾರೆ ಅಂತ ಹೇಳಿದರೆ, ಆ ನಾಲ್ಕು ಪದಗಳ ಹಿಂದೆ ಒಂದು ರೋಚಕವಾದಂತಹ ಒಂದು ಬಹಳ ವೇದನೆಯ ಒಂದು ಸಂಕಟ ಇದೆ. ಒಂದು ಸಣ್ಣ ಮಗುವಿನ ಕಾಲ್ಗೆಜ್ಜೆಯನ್ನು ಯಾಕೆ ಮಾರಾಟ ಮಾಡ್ತಾರೆ ಅನ್ನುವಂಥದ್ದು ಆ ರೀತಿಯಾದಂತಹ ಒಂದು ಥಾಟ್ ಪ್ರೊಸೆಸ್ ನಮ್ಮಲ್ಲಿ ಅದು ಜಾಗೃತ ಆಗಬೇಕು. ಒಂದು ಚಿಂತನಾ ಲಹರಿ ಅದು ನಮ್ಮ ಒಳಗೆ ಹಬ್ಬುತ್ತಾ ಹೋಗಬೇಕು. ಸಣ್ಣ ಕತೆಗಳು, ಇದು ಒಂದು ಸಣ್ಣ ಕತೆಗಳ ಜನಕ ಅಂತ ಹೇಳಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರನ್ನು ಕರೀತಾರೆ. ಇವತ್ತಿನ ಸಣ್ಣ ಕತೆಗಳು ಇದೆಯಾ? ಇವತ್ತು ಕತೆಗಳಿಲ್ಲ. ಇವತ್ತು ಹುಡುಕ್ತಾ ಹೋದರೆ ಹೆಜ್ಜೆ ಹೆಜ್ಜೆಗೊಂದು ಕತೆ ಇದೆ. ಎಲ್ಲೋ ಒಬ್ಬರು, ಇವತ್ತು ನಾನು ದಾವಣಗೆರೆಯ ಒಂದು ಹೀಗೆ ಬೆಳಿಗ್ಗೆ ಎದ್ದು ದಾವಣಗೆರೆಯಲ್ಲಿ ಹೋಗ್ತಾ ಇದ್ವಿ. ಅಲ್ಲಿ ಒಂದು ಮೇಲ್ಗಡೆ ಬರೆದಿದ್ರು ಸುವರ್ಣ ಸರ್ಕಾರ ಅಂತ ಬರೆದಿದ್ರು. ಕೆಳಗಡೆ ಆ ಮಹಿಳೆಯ ಒಂದು ಹೆಸರು ಬರೆದಿದ್ರು. ಆ ಕೆಳಗಡೆ ಅವರು ನಿರುದ್ಯೋಗಿಗಳು, ವೃದ್ಧರು ಅಂತ ಬರೆದಿದ್ರು. ಆ ಅಮ್ಮನ ಕೆಲಸ ಏನು ಅಂತ ಹೇಳಿದ್ರೆ ಚಪ್ಪಲಿ ಹೊಲಿಯುವುದು. ಮೇಲ್ಗಡೆ ಸುವರ್ಣ ಸರ್ಕಾರ ಇದೆ, ಕೆಳಗಡೆ ಅವರ ಪದನಾಮ ಇದೆ, ಅದರ ಕೆಳಗಡೆ ಅವರ ಉದ್ಯೋಗ ಇದೆ, ಅವರ ಅಬಲರು ಅಂದರೆ ನಿರುದ್ಯೋಗಿಗಳು, ವೃದ್ಧರು ಅಂತ ಇದೆ. ಈ ಮೂರು ಲೈನ್ಗಳು ರೋಚಕ. ಎಷ್ಟು ಆ ಮಹಿಳೆ ಅರವತ್ತು ವರ್ಷಗಳನ್ನು ಎಲ್ಲಿ ಕಳೆದಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಆ ಮಹಿಳೆ ಇವತ್ತಿನ ಸಂಕಟ ಏನು ಅಂತ ಹೇಳಿದರೆ ಆ ಮೂರು ಲೈನ್ಗಳು ಅದನ್ನು ಹೇಳ್ತದೆ. ಒಂದು ಪ್ರಭುತ್ವ, ಒಬ್ಬ ವ್ಯಕ್ತಿ, ಮತ್ತೊಂದು ಈಗಿನ ಆ ವಾಸ್ತವ ಸ್ಥಿತಿ. ಹಾಗಾಗಿ ಇಂಥ ಮಾ ಇಂಥ ಅನೇಕ ಸಂಗತಿಗಳನ್ನು ಅನಾವರಣ ಮಾಡಬೇಕಾದದ್ದು ಯಾವುದು ಅಂತ ಕೇಳಿದರೆ ಡಿಜಿಟಲ್ ಮಾಧ್ಯಮ. ಅದಕ್ಕೆ ಸಾಕಷ್ಟು ಶಕ್ತಿ ಇದೆ. ನಾಲ್ಕು ಪದಗಳ ಒಂದು ಕವನ, ಅದು ನಮ್ಮ ಒಂದು ಜೀವನ ಕ್ರಮವನ್ನು ಪರಿಪರಿಯಾಗಿ ವಿವರಿಸ್ತಾ ಹೋಗ್ಬೋದು. ನಾಲ್ಕು ಪದಗಳ ಒಂದು ಕವನ ಯಾರಿಗೋ ಒಬ್ಬರಿಗೆ ಬದುಕಲಿಕ್ಕೆ ಒಂದು ಜೀವನ ಪ್ರೀತಿಗೆ ಅದು ಪ್ರೇರಣೆ ಆಗ್ಬೋದು. ನಾಲ್ಕು ಪದಗಳ ಕವನ ಎಲ್ಲಿಯೋ ಒಂದು ಕಡೆ ಒಂದು ನನಗೆ ಜೀವನವೇ ಬೇಡ ಅಂತ ಇದ್ದವನಿಗೆ ಹೊಸ ಬದುಕು ನೀಡ್ಬೋದು. ಆ ಥರದ ಅನೇಕ ಸಂಗತಿಗಳನ್ನು ಡಿಜಿಟಲ್ ಮಾಧ್ಯಮಗಳು ಇವತ್ತು ಒಂದೇ ಗುಟುಕಿನಲ್ಲಿ ಓದಿ ಮುಗಿಸುವಂಥ ಕತೆಗಳಿವೆ, ಹತ್ತು ದಿನಗಳ ಕಾಲ ಓದುವಂಥ ಕಥನಾವಳಿಗಳು ಕೂಡ ಇದೆ. ಅದೆಲ್ಲವನ್ನ ನಮಗೆ ನಮ್ಮ ಆಯ್ಕೆಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಈ ಸಾಹಿತ್ಯದ ಚಟುವಟಿಕೆಯಲ್ಲಿ ಸಣ್ಣ ಸಣ್ಣ ಡಿಜಿಟಲ್ ಮಾಧ್ಯಮಗಳು ಯಾಕೆ ಉಪಯೋಗಕಾರಿ ಅಂತ ಹೇಳಿದರೆ, ನಿಮ್ಮ ನಮಗೆ ಸಣ್ಣ ಪ್ರಾಯದಲ್ಲಿ ಬಾಲಮಂಗಳ ಸಿಗ್ತಾ ಇತ್ತು, ಚಂಪಕ ಸಿಗ್ತಾ ಇತ್ತು. ಅವರೆಲ್ಲ ಏನು ಅಂತ ಹೇಳಿದರೆ ಬಾಲಮಂಗಳ, ಚಂಪಕಗಳು ಕುವೆಂಪು ಅವರಷ್ಟು, ಡಿ ವಿ ಜಿ ಅವರಷ್ಟು ದೊಡ್ಡ ಮಟ್ಟದ ಸಾಹಿತ್ಯವನ್ನು ಸೃಷ್ಟಿ ಮಾಡಲಿಕ್ಕೆ ಆಗದೇ ಇರ್ಬೋದು. ಆದರೆ ಆ ಸಾಹಿತಿಗಳನ್ನು ಸೃಷ್ಟಿ ಮಾಡಿದ್ದು ಯಾರು ಅಂತ ಕೇಳಿದರೆ ಇದೇ ಸಣ್ಣ ಸಣ್ಣ ಪುಸ್ತಕಗಳು. ಇವತ್ತು ಆ ಪುಸ್ತಕಗಳು ನಮ್ಮ ಜೊತೆಗಿಲ್ಲ. ಚಂಪಕ ಇಲ್ಲ, ಬಾಲಮಂಗಳ ಇಲ್ಲ, ಬಾಲಮಂಗಳದ ಡಿಂಗ ಇಲ್ಲ, ಲಂಬೋದರ ಇಲ್ಲ. ಆದರೆ ಇವತ್ತು ನಮಗೆ ಆ ಮೊಬೈಲ್ ಇದೆ. ಆ ಮೊಬೈಲ್ನ ಮುಖಾಂತರ ಒಂದು ಸಾಹಿತ್ಯಕ್ಕೆ ಪ್ರವೇಶ ಪಡಿಬೋದಾ ಅಂತ ಕೇಳಿದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಪಡಿ ಪಡಿಬೋದು. ಅಂಥದ್ದು ಆಗಬೇಕು. ಈ ಸಣ್ಣ ಸಣ್ಣ ಮೊಬೈಲ್ನ ಪರದೆಯ ವಿವರಣೆಗಳು ನಮ್ಮನ್ನು ದೊಡ್ಡ ದೊಡ್ಡ ಗ್ರಂಥಗಳನ್ನು ಓದುವ ನಿಟ್ಟಿನಲ್ಲಿ ಪ್ರೇರೇಪಣೆಯನ್ನು ಕೊಡಬೇಕು ಅಂತೇಳಿ ನಾನೊಂದು ನನ್ನದೊಂದು ಕಳಕಳಿಯ ಮನಂತಿ ಎಲ್ಲ ವಿನಂತಿ ಎಲ್ಲ ಸಾಹಿತ್ಯ ಅಭಿಮಾನಿಗಳಲ್ಲಿ.
ಧನ್ಯವಾದ.